ಇದನ್ನ ಯೂಸ್ ಮಾಡ್ತಾ ಬರ್ತಾ ಇದ್ದಾಗ ಅವ್ರಿಗೆ ಗೊತ್ತಾಗುತ್ತೆ, ಕ್ರಮೇಣ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ. ಇದನ್ನ ತಗೊಂಡಿದ್ದವರು ಅವ್ರ ಫ್ರೆಂಡ್ ಸರ್ಕಲ್ಸ್, ಫ್ಯಾಮಿಲೀಸ್ಗೆ, ರಿಲೇಟಿವ್ಸ್ಗೆ ಹೇಳಿ ನಮ್ಮ ಹತ್ರ ಬರೋ ತರ ಇದೆ.
ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬಂದಿರೋದು ಆಯುರ್ಬ್ರಹ್ಮ ವೆಲ್ನೆಸ್ ಸೆಂಟರ್. ಹೌದು ವೀಕ್ಷಕರೇ, ನೀವೇನಾದ್ರೂ ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ತುಂಬಾ ದಪ್ಪ ಆಗಿದ್ದೀರಾ, ತುಂಬಾ ಸಣ್ಣ ಆಗ್ಬೇಕು ಅಂತ ನೋಡ್ತಾ ಇದ್ದೀರಾ, ಹಾಗೆ ತುಂಬಾ ಸಣ್ಣ ಇದ್ದೀನಿ ದಪ್ಪ ಆಗ್ಬೇಕು ಅಂತ ಹೇಳಿ ಬೇರೆ ಕಡೆ ಅಲ್ಲಿ ಇಲ್ಲಿ ಕೊಟ್ಟು ದುಡ್ಡನ್ನ ಕಳ್ಕೊಂಡಿದ್ರೆ ಚಿಂತಿಸಬೇಡಿ ವೀಕ್ಷಕರೇ. ಖಂಡಿತ ನೀವು ನಮ್ಮ ಆಯುರ್ಬ್ರಹ್ಮ ವೆಲ್ನೆಸ್ ಸೆಂಟರ್ಗೆ ಬರಬೇಕು. ಹೌದು, ನಾವಿವತ್ತು ಇರೋದು ಆಯುರ್ಬ್ರಹ್ಮ ವೆಲ್ನೆಸ್ ಸೆಂಟರ್ ಅಲ್ಲಿ. ನಿಮಗೆ ಆರೋಗ್ಯದ ಸಮಸ್ಯೆಗಳು ಕಾಡ್ತಾ ಇದ್ರೆ, ಹಾಗೆ ಬೇರೆ ಕಡೆ ಎಲ್ಲ ಕೊಟ್ಟು ಹಣವನ್ನ ಕಳ್ಕೊಂಡಿದ್ರೆ ನಮ್ಮ ಶಾಪ್ಗೆ ಬನ್ನಿ. ಅದಕ್ಕೆ ನಾನಿವತ್ತು ಇರೋದು ಈ ಶಾಪ್ ಅಲ್ಲಿ. ಬನ್ನಿ ಸರ್ನ ಮಾತಾಡ್ಸೋಣ, ಇಲ್ಲಿ ಯಾವ ತರದ ಫೆಸಿಲಿಟೀಸ್ ಇದೆ, ಇಲ್ಲಿ ಕಸ್ಟಮರ್ಸ್ ರಿವ್ಯೂಸ್ ಹೇಗಿದೆ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್ ಏನು ಸರ್, ತುಂಬಾ ಜನ ಹೇಳ್ತಾ ಇದ್ರು ಕೆಲವೊಂದು ಚಾನಲ್ಸ್ ರಿವ್ಯೂಸ್ ಎಲ್ಲ ಚೆಕ್ ಮಾಡಿದೆ, ಕ್ಯೂರ್ ಆಗ್ತಾ ಇದೆ, ಹಂತ ಹಂತವಾಗಿ ಸರಿ ಹೋಗ್ತಾ ಇದೆ, ನಮ್ಗಿರುವಂತ ಪ್ರಾಬ್ಲಮ್ಸ್ ಕಂಟ್ರೋಲಿಗೆ ಬರ್ತಿದೆ ಅಂತೆಲ್ಲ ನಾನು ನೋಡಿದೆ. ಯಾವ ತರ ಪ್ರಾಡಕ್ಟ್ಸ್ ನಿಮ್ಮಲ್ಲಿ ಇದೆ ಸರ್?
ನಮ್ಮಲ್ಲಿ ಎಲ್ಲಾ ತರದಕ್ಕೂ ಪ್ರಾಡಕ್ಟ್ಸ್ ಇದೆ.
ಓಕೆ.
ನಮ್ಮಲ್ಲಿ ಮೈನ್ ಯೂನಿಕ್ ಪ್ರಾಡಕ್ಟ್ ಅಂದ್ರೆ ನಮ್ಮ ಸ್ಟಮಕ್ ಕೇರ್.
ಹಾ ಸರ್.
ನಮ್ಮ ಸ್ಟಮಕ್ ಕೇರ್ ಅಲ್ಲಿ ಏನ್ ಬೆನಿಫಿಟ್ ಅಂದ್ರೆ, ಒಂದು ಬಾಡಿನ ಕ್ಲೆನ್ಸ್ ಮಾಡುತ್ತೆ. ನಮ್ಮ ಬಾಡಿಲಿ ಯಾವುದೇ ತರ ಟಾಕ್ಸಿನ್ಸ್ ಇರಲ್ಲ.
ಓಕೆ. ಹಾ ಸರ್.
ಆಮೇಲೆ ಇವತ್ತು ರಾತ್ರಿ ನೀವು ಎಕ್ಸಾಂಪಲ್ ರಾತ್ರಿ ಸೇವಿಸಬೇಕಾಗಿರೋ ಪ್ರಾಡಕ್ಟ್ ಇದು.
ಓಕೆ.
ಆಹಾರ ಎಲ್ಲ ಸೇವಿಸಾದ್ಮೇಲೆ 60 ml ತಗೊಬೇಕು ರಾತ್ರಿ ಹೊತ್ತು.
ಓಕೆ.
ಆಯ್ತಾ? ನೀವು ಮಲ್ಕೊಳ್ಳೋ ಟೈಮಲ್ಲೇ ಊಟ ಎಲ್ಲ ಸೇವಿಸ್ಕಾದ್ಮೇಲೆ 60 ml ಇದನ್ನ ತಗೊಂಡ್ರೆ, ಆಯ್ತಾ, ಬೆಳಿಗ್ಗೆ ಎದ್ದಿದ ತಕ್ಷಣ ನಿಮ್ ಬಾಡಿ ಟಾಕ್ಸಿನ್ಸ್ ಎಲ್ಲ ರಿಮೂವ್ ಆಗುತ್ತೆ, ಮೋಷನ್ ಹೋಗುತ್ತೆ.
ಹಾ ಹಾ ಹಾ. ಓಕೆ. ಹಾ ಹಾ ಹಾ.
ಮೋಷನ್ ಆಗಾದ್ಮೇಲೆ ನಿಮ್ಗೇನೆ ಗೊತ್ತಾಗುತ್ತೆ ಎಷ್ಟು ನಿಮ್ಮ ಬಾಡಿ ಹಗುರವಾಗಿರುತ್ತೆ.
ಓಕೆ.
ಆಮೇಲೆ ನಿಮ್ಗೆ ಚೇಂಜಸ್ ಗೊತ್ತಾಗುತ್ತೆ.
ಹಾ ಸರ್.
ಅದಕ್ಕಂತಾನೆ ನಮ್ಮ ಪ್ರಾಡಕ್ಟ್ ನಾವು ಸ್ಟಮಕ್ ಕೇರ್ ಕೊಡ್ತೀವಿ. ಏನಕ್ಕೆ ನಮ್ಮ ಎಲ್ಲಾ ಪ್ರಾಡಕ್ಟ್ ನಾವು ಇದನ್ನ ಕಾಂಬಿನೇಷನ್ ಆಗಿ ಕೊಡ್ತೀವಿ ಒಂದು, ಆಯ್ತಾ?
ಓಕೆ. ಹ್ಮ್ ಹ್ಮ್.
ಎರಡನೇ,
ಸರ್, ಇದು ನೀವೇನ್ ಹೇಳ್ತೀರಂದ್ರೆ ಹೊಟ್ಟೆಯ ಯಾವುದೇ ಸಮಸ್ಯೆಗಳಿದ್ರು ಕೂಡ ನಮ್ಮ ಈ ಒಂದು ಪ್ರಾಡಕ್ಟ್ ತಗೊಂಡು ನೀವ್ ಹೇಳಿದ್ರೆ 60 ml ಅಲ್ವಾ ಸರ್, ಇಷ್ಟು ತಗೊಂಡ್ರೆ ಖಂಡಿತ ಹಂತ ಹಂತವಾಗಿ ಕ್ಯೂರ್ ಆಗುತ್ತೆ ಹೊಟ್ಟೆ ಸಮಸ್ಯೆಗಳು ಅಂತ ಹೇಳ್ತಾ ಇದ್ದೀರಾ.
ಹೌದು, ಕ್ಯೂರ್ ಆಗುತ್ತೆ.
Nice sir, nice. ಮತ್ತೆ ಬೇರೆ ಪ್ರಾಡಕ್ಟ್ಸ್ ಬಗ್ಗೆ ಹೇಳೋದಾದ್ರೆ ಸರ್?
ಬೇರೆ ಪ್ರಾಡಕ್ಟ್ಸ್ ಅಂದ್ರೆ ನಮ್ಮಲ್ಲಿ ಗ್ಯಾಸ್ಟ್ರೋ ಕೇರ್ ಅಂತ ಇದೆ.
ಓಕೆ.
ಇವಾಗ ಎಲ್ಲಾ ಜನಗಳಿಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ತುಂಬಾ ಇದೆ.
ಹೌದು ಸರ್, ತುಂಬಾನೇ ಇದೆ. ಈವನ್ ಹಾರ್ಟ್ ಅಟ್ಯಾಕ್ ರಿಲೇಟೆಡ್ ಆಗ್ತಾ ಇದೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು.
ಹೌದು, ಅದಕ್ಕೇನೆ ನಮ್ಮಲ್ಲೇ ಏನ್ ಗೊತ್ತಾ, ನಮ್ಮಲ್ಲೇ ಹೊಟ್ಟೆ ಉಬ್ರ, ಉಳಿ ತೇಗು, ಎದೆ ಉರಿ, ಈ ತರ ಸಮಸ್ಯೆ ಎಲ್ಲ ತಡೆಗಟ್ಟುತ್ತೆ.
ಓಕೆ. ಓಕೆ.
ಆಮೇಲೆ ನಮ್ಮಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಯಾರು ಸಮಸ್ಯೆ ಪಡ್ತಾ ಇದಾರಲ್ಲ ಅವ್ರಿಗೆ ಈ ಕಾಂಬಿನೇಷನ್ ಆಗಿ ನಾವು ಇದೆರಡು ಸ್ಟಮಕ್ ಕೇರ್, ಗ್ಯಾಸ್ಟ್ರೋ ಕೇರ್ ಎರಡು ಕೊಡ್ತೀವಿ.
ಹಾ.
ಇದನ್ನ ಯೂಸ್ ಮಾಡ್ತಾ ಬರ್ತಾ ಇದ್ದಾಗ ಅವ್ರಿಗೆ ಗೊತ್ತಾಗುತ್ತೆ, ಕ್ರಮೇಣ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ.
ಓಕೆ. ಓಕೆ.
ಇದನ್ನ ತಗೊಂಡಿದ್ದವರು ಅವ್ರ ಫ್ರೆಂಡ್ ಸರ್ಕಲ್ಸ್, ಫ್ಯಾಮಿಲೀಸ್ಗೆ, ರಿಲೇಟಿವ್ಸ್ಗೆ ಹೇಳಿ ನಮ್ಮ ಹತ್ರ ಬರೋ ತರ ಇದೆ.
ಹಾ ಹಾ ಹಾ.
ಆಮೇಲೆ ನಮ್ಮಲ್ಲೇ ಅದಕ್ಕೇನೆ ನಾವ್ ಇವಾಗ ಏನ್ ಮಾಡ್ತಾ ಇದೀವಿ ಅಂದ್ರೆ, ನೋಡಿ ನಮ್ಮಲ್ಲೇ ಕರ್ನಾಟಕದಾದ್ಯಂತ ಎಲ್ಲಾ ಕಡೆನೂ ನಮ್ಮ ಪ್ರಾಡಕ್ಟ್ ಜನರಿಗೆ ರೀಚ್ ಆಗೋ ತರ ನಾವು ನಮ್ಮ ಕಂಪ್ನಿ ಮಾಡುತ್ತೆ.
ಹ್ಮ್ ಹ್ಮ್. ಓಕೆ ಓಕೆ.
ಈಗ ಯಾವುದೇ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರು ನಾವು ಕಳ್ಸಿಕೊಡ್ತೀವಿ.
ಹಾ sir.
ನಮ್ಗೆ all over Karnataka, ಆಲ್ ಓವರ್ ಹೌದು, ನಮ್ಮಲ್ಲೇ ಸಪ್ಲೈ ಮಾಡ್ಕೊಡ್ತೀವಿ.
Not only Bangalore sir, all over Karnataka supply ಆಗ್ತಾ ಇದೆ. ಈವನ್ ಆರ್ಡರ್ ಮಾಡಿದ್ರು ಕೂಡ ಅವ್ರು ತಗೊಂಡು ಹೋಗ್ಬೋದು.
ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇದೆ, ಎಲ್ಲಾ ಕಡೆನೂ ತಲುಪಿಸ್ತೀವಿ.
ಓಕೆ.
ನಮ್ಗೆ ಏನು ಅಂದ್ರೆ ನಮ್ಮ ಕಾನ್ಸಂಟ್ರೇಷನ್ ನಮ್ಮ ಜನಗಳಿಗೆ ರೀಚ್ ಆಗ್ಬೇಕು, ಯಾವುದೇ ತರ ಕಾಯಿಲೆಯಿಂದ ಸಮಸ್ಯೆಯಿಂದ ಬಳಲು ಬೇಡದು ಅಂತಾನೆ ನಾವು ಮಾಡ್ತಾ ಇರೋದು.
ಹಾ ಹಾ ಹಾ.
ಇಷ್ಟು ಆರ್ಮೇಹ ಅಂತ ಡಯಾಬಿಟೀಸ್ ರಿಲೇಟೆಡ್ ಆಗಿ ನಮ್ಮಲ್ಲಿ ಆರ್ಮೇಹ ಚೂರ್ಣ ಅಂತ ಬರುತ್ತೆ.
ಓಕೆ.
ಈ ಚೂರ್ಣ ಏನ್ ಮಾಡಿದ್ರೆ ಬೆಳಗ್ಗೆ ರಾತ್ರಿ ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ಒಂದು ಟೇಬಲ್ ಆರ್ಮೇಹ ಚೂರ್ಣ ಅಂತ.
ಹಾ ಸರ್. ಹಾ. ಇದ್ರ ಹೆಸರೇನ್ ಹೇಳುದು ಸರ್? ಚೂರ್ಣ.
ಚೂರ್ಣ ಅಂದ್ರೆ ಪೌಡ್ರು ಅಂತ.
ಆಯ್ತಾ? ಇದು ನಾವು ಮಜ್ಜಿಗೆ ಜೊತೆ ಸೇವಿಸಕ್ಕೆ ಕೊಡ್ತೀವಿ ಜನಗಳಿಗೆ. ಏನಕ್ಕಂದ್ರೆ ನಮ್ಮಲ್ಲಿ ಇವಾಗ ಎಲ್ಲರೂ ಏನು ನಮ್ಮ ಡಯಾಬಿಟಿಸ್ ಸಮಸ್ಯೆಗೆ ಒಳಪಟ್ಟಿದಾರಲ್ಲ, ಅಂತವ್ರಿಗೆ ಇಮಿಡಿಯೇಟ್ ಆಗಿ ನಾವೇ ಇಲ್ಲೇ ಖುದ್ದಾಗೆ ನಮ್ಮ ಆಫೀಸ್ ಬಂದ್ರೆ ಫಸ್ಟ್ ಡೋಸ್ ನಾವೇ ಇಲ್ಲಿ ಕ್ರಮೇಣ ಎಷ್ಟು ಕಮ್ಮಿ ಆಗುತ್ತೆ ಅನ್ನೋದು ನಾವೇ ತೋರಿಸ್ಕೊಡ್ತೀವಿ ನಿಮ್ಗೆ. ನಮ್ಮಲ್ಲಿ ಇಲ್ಲೇ ಫ್ರೀ ಡೋಸ್ ಇದೆ. ಒಂದು ಟೈಮ್ ಬಂದ್ರೆ ಇಲ್ಲೇ 1 ಅವರ್ ಕೂತ್ಕೊಬೇಕು. ನಾವು ಇಲ್ಲ ಚೂರ್ಣನು ಮತ್ತೆ ಲಿಕ್ವಿಡ್ ಎರಡು ಕಷಾಯನು ಕೊಟ್ಟಿ ನಾವ್ ಇಲ್ಲೇ ತೋರಿಸ್ತೀವಿ. ನಾವ್ ಎಷ್ಟೋ ಜನಕ್ಕೆ ಕಸ್ಟಮರ್ಸ್ಗೆ ಇಲ್ಲೇ ಕರ್ದಿ ಕುಣ್ಸಿ ಎಲ್ಲಾನು ಟೆಸ್ಟ್ ಮಾಡಿ ರಿಪೋರ್ಟ್ ತೋರಿಸ್ತೀವಿ ಅವ್ರಿಗೆ. ಎಷ್ಟು ಹೌದು, ಡೆಮೋ ತೋರಿಸಿ ಕೊಡಿಸ್ತೀವಿ.
ಡೆಮೋ ತೋರಿಸಿದ್ರೆ ಪ್ರಾಡಕ್ಟ್?
ಏನಕ್ಕೆ ಡಯಾಬಿಟೀಸ್ಗೆ ಎಲ್ಲ ಬೇರೆ ಬೇರೆ ಕಡೆ ಹೋಗಿ ಎಲ್ಲೂ ಸಮಸ್ಯೆ ಬಗೆಹರಿದಕ್ಕೆ ಇಲ್ಲಿಗೆ ಬರ್ತಾ ಇದ್ದಾರೆ ನಮ್ ಜನಗಳು, ಆಯ್ತಾ? ಇಲ್ಲಿಗೆ ಬಂದಾಗ ನಾವೇನ್ ಮಾಡ್ತೀವಿ ಅಂದ್ರೆ ಅವ್ರದ್ದು ಬಿಫೋರ್ ಫುಡ್ ಆಫ್ಟರ್ ಫುಡ್ ಎಷ್ಟು ಇತ್ತು ಅಂತ ತೋರಿಸಿ ಅವ್ರಿಗೆ ಲೈವ್ ಡೆಮೋ ಕೊಟ್ಟು ಅವ್ರಿಗೆ ರಿಸಲ್ಟ್ ತೋರಿಸಿ ಕೊಡ್ತಾ ಇದೀವಿ ನಾವು. ನಮ್ಮಲ್ಲಿ ನಮ್ಮ ಆಯುರ್ಬ್ರಹ್ಮ ಕಡೆಯಿಂದ ನಮ್ಮ ಸಾರು ಹೇಳಿದ್ರು ತೋರಿಸಿ ಎಲ್ಲಾನು ಇನ್ ಡೀಟೇಲ್ ಆಗಿ ತೋರಿಸಿ ಅಂತ. ಅದಕ್ಕೆ ನಾವು ವಿತ್ ಪ್ರೂಫ್ ಏನ್ ಕೊಡ್ತಾ ಇದೀವಿ ಮೇಡಮ್. ಹಾರ್ಮೇಹ ಲಿಕ್ವಿಡ್ ರಾತ್ರಿ ಹೊತ್ತು ಮಾತ್ರ ವಾರದಲ್ಲಿ 2 ದಿವಸ ತಗೊಬೇಕು. ಜಸ್ಟ್ 30 ml ತಗೊಬೇಕು. ಇದನ್ನ ತಗೊಂಡಿದ್ ನೆಕ್ಸ್ಟ್ ದಿನ ಬೆಳಗ್ಗೆ ಮೋಷನ್ ಆಗುತ್ತೆ. ಅದಕ್ಕಂತಾನೆ ನಾವು ಡಯಾಬಿಟಿಸ್ ರಿಲೇಟೆಡ್ ಆಗಿ ನಾವು ನಮ್ಮಲ್ಲಿ 2 ಪ್ರಾಡಕ್ಟ್ ಇದೆ. ಇದು ಆರ್ಮೇಹ ಚೂರ್ಣ, ಇದು ಲಿಕ್ವಿಡ್. ಇದೆರಡೂನು ನಾವು ಕಾಂಬಿನೇಷನ್ ಆಗಿ ಕೊಟ್ಟೆ ಕೊಡ್ತೀವಿ.
ಇದೆರಡು ಯಾವ ಸಮಸ್ಯೆಗೆ ಸರ್?
ಡಯಾಬಿಟಿಸ್.
ಡಯಾಬಿಟಿಸ್ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಇವೆರಡು ಕಾಂಬಿನೇಷನ್.
ಎರಡು ಕಾಂಬಿನೇಷನ್ ಕೊಡ್ತೀವಿ. ನೆಕ್ಸ್ಟ್ ಫ್ಯಾಟ್ ಬರ್ನ್ ಅಂತ ಇದೆ. ನಮ್ಮಲ್ಲೇ ಫ್ಯಾಟ್ ಬರ್ನ್ ಪೌಡರು ಮತ್ತೆ ಟ್ಯಾಬ್ಲೆಟ್ ಎರಡು ಇದೆ. ನಮ್ಮಲ್ಲೇ 2 ಪ್ಯಾಟರ್ನ್ ಅಲ್ಲಿ ಕೊಟ್ಟಿದ್ದೀವಿ. ಒಂದು ಏನು ಅಂದ್ರೆ ಚೂರ್ಣ ಕೊಡ್ತೀವಿ ಮೇಡಮ್. ಟ್ಯಾಬ್ಲೆಟ್ ಬೇಡ ಅನ್ನೋರ್ಗೆ ನಾವು ಚೂರ್ಣದಲ್ಲಿ ಕೊಡ್ತೀವಿ. ಚೂರ್ಣ ಬೇಡ ಅಂದ್ರೆ ಟ್ಯಾಬ್ಲೆಟ್. ಅವ್ರಿಗೆ ಯಾವ ತರ ಕನ್ವೀನಿಯಂಟ್ ಇದೆಯೋ ಅದನ್ನ ತಗೊಬೋದು. ಇವಾಗ ಸ್ವಲ್ಪ ಜನ ಏನ್ ಮಾಡ್ತಾ ಇರ್ತಾರೆ, ಇಲ್ಲ ನಾವು ಬೇರೆ ಬೇರೆ ಟ್ಯಾಬ್ಲೆಟ್ ತಗೊಂಡ್ ಬೇಜಾರಿದೆ, ನಾವು ಪೌಡರ್ ಮುಖಾಂತರ ಫಾರ್ಮ್ ಅಲ್ಲಿ ಬೇಕು ಅಂದ್ರೆ ಪೌಡರ್ ಫಾರ್ಮ್, ಅವ್ರಿಗೆ ಯಾವ್ದು ಕನ್ವೀನಿಯಂಟ್, ನಮ್ಮ ಕಸ್ಟಮರ್ಸ್ ಏನು ಬೆನಿಫಿಟ್ಸ್ ಆಗುತ್ತೋ ಅದ್ರ ಮುಖಾಂತರ ಕೊಟ್ಟಿದೀವಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಗಟ್ಸ್ ಕೇರ್ ಕೊಡ್ತೀವಿ ನಮ್ಮಲ್ಲಿ.
ಕಾಂಬಿನೇಷನ್ ಆಗಿ ಇದು ಕೊಡ್ತೀರಾ ಗಟ್ಸ್ ಕೇರ್?
ಹೌದು, ಗಟ್ಸ್ ಕೇರ್ ಹೌದು. ಇದನ್ನು ಸೇಮ್ ಬಾಡಿಲಿರೋ ಟಾಕ್ಸಿನ್ಸ್ ಅನ್ನ ಕ್ಲೆನ್ಸ್ ಮಾಡುತ್ತೆ. ಯಾವುದೇ ತರ ಸಮಸ್ಯೆ ಇಲ್ದಿರೋ ತರ ನಮ್ಗೆ ಕಾಂಬಿನೇಷನ್ ಆಗಿ ನಾವು ಇದನ್ನ ಕೊಡ್ತೀವಿ ಇದ್ರ ಜೊತೆ. ಆಮೇಲೆ ಯಾರು ದಪ್ಪ ಇದಾರೆ, ತುಂಬಾ ನಾನ್ ಸಣ್ಣ ಆಗ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇರ್ತಾರೆ, ಅವ್ರಿಗೆ ಎಲ್ಲೂ ರಿಸಲ್ಟ್ ಸಿಗಲ್ಲ. ಈ ನಮ್ಮ ಆಯುರ್ಬ್ರಹ್ಮ ಪ್ರಾಡಕ್ಟ್ ಬಂದು ಯೂಸ್ ಮಾಡಿ ಅವ್ರು ಜಸ್ಟ್ 1 month 1.5 month ಅಲ್ಲಿ ಅವ್ರ ರಿಸಲ್ಟ್ ಹೇಳ್ತಾರೆ, ಎಷ್ಟು ಕ್ರಮೇಣ ಕಮ್ಮಿ ಆಗ್ತಾ ಇದಾರೆ ಅಂತ. ನಾವ್ ಇಲ್ಲಿ ಕೊಡೋಕ್ಕಿಂತ ಮುಂಚೆನ ಅವ್ರಿಗೆ ವೆಯ್ಟ್ ಎಷ್ಟಿದ್ದಾರೆ ಅಂತ ತೋರಿಸ್ತೀವಿ. ಆಮೇಲೆ ಇದನ್ನ ತಗೊಂತ ಸೇವಿಸ್ತಾ ಬರ್ತಾ ಇರ್ಬೇಕಾದ್ರೆ ಅವರೇ ಹೇಳ್ತಾರೆ, ಇಲ್ಲ ನನ್ಗೆ ರಿಸಲ್ಟ್ ಸಿಕ್ಕಿದ್ರಿಂದ ಅನ್ನೋದು. ಎಷ್ಟೋ ಜನ ನಮ್ಮ ಹತ್ರ ರೀ ಆರ್ಡರ್ಸ್ ರೀ ಬುಕಿಂಗ್ಸ್ ತುಂಬಾ ಬರ್ತಾ ಇದೆ ನೋಡಿ. ಇವಾಗ ಇಲ್ಲೇ ನೀವೇ ನೋಡ್ಬೋದು, ನಮ್ಮಲ್ಲಿ ಕಸ್ಟಮರ್ಸ್ ಆಲ್ರೆಡಿ ಬುಕ್ಕಿಂಗ್ ಹೋಗ್ತಾನೆ ಇರುತ್ತೆ, ಪ್ರತಿ ದಿನಾನೂ ಹೋಗ್ತಾನೆ ಇರುತ್ತೆ. ಈ ತರ ನಮ್ಗೆ ತುಂಬಾ ಜನ ಬೇಡಿಕೆ ಜಾಸ್ತಿ ಇದೆ. ಇದನ್ನ ತುಂಬಾ ವೆಯ್ಟ್ ಲಾಸ್ ಎಲ್ಲೆಲ್ಲೂ ರಿಸಲ್ಟ್ ಸಿಗದೆ ಇರೋದಕ್ಕೆ ಇವಾಗ ಆಯುರ್ಬ್ರಹ್ಮ ಪ್ರಾಡಕ್ಟ್ ನ ಯೂಸ್ ಮಾಡಿ ತುಂಬಾ ಜನ ರಿಸಲ್ಟ್ ಸಿಕ್ಕಿ ಅವ್ರವ್ರ ರಿಲೇಟಿವ್ಸ್ ಗೆ ಹೇಳುವಂತ ಇದಕ್ಕೆ ರೀಚ್ ಆಗಿದೀವಿ ನಾವು.
ಸೊ ಇದು ಆಯುರ್ಬ್ರಹ್ಮ ವೆಲ್ನೆಸ್ ಕಡೆಯಿಂದ ಸರ್, ನಾನು ವೆಯ್ಟ್ ಲಾಸ್ ಮಾಡ್ಬೇಕು ಅಂತ ಇದ್ರೆ ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು ಸರ್ ಇದು.
Best product
so ಕ್ರಮೇಣವಾಗಿ ವೆಯ್ಟ್ ಕೂಡ ಲೆಸ್ ಆಗ್ತಾ ಬರುತ್ತೆ.
100%.
Okay, super sir. Side effects ಬಗ್ಗೆ ಎಲ್ಲ ಹೇಳೋದಾದ್ರೆ ಸರ್?
ಯಾವುದೇ ತರ ಸೈಡ್ ಎಫೆಕ್ಟ್ಸ್ ಇಲ್ಲ ಮೇಡಮ್.
ಯಾವುದೇ ತರದ್ ಇರೋದಿಲ್ಲ.
ಹೌದು, ಆಯುಷ್ ಡಿಪಾರ್ಟ್ಮೆಂಟ್.
ಇದಕ್ಕೆ ಏಜ್ ವೈಸ್ ಏನಾದ್ರು ಇದೆಯಾ ಸರ್? ಈಗಿನ 20 ಇಯರ್ಸ್ ಓಲ್ಡ್ ಇರ್ತಾರೆ, ಬಟ್ ನೋಡೋದ್ರೆ ಒಂದು 30-35 ಇಯರ್ಸ್ ಓಲ್ಡ್ ತರ ಅನ್ಸ್ತಾರೆ. ಕೆಲವರು 35 ಇಯರ್ಸ್ ಓಲ್ಡ್ ಆಗಿರ್ತಾರೆ, ಅವರು ತುಂಬಾ ದಪ್ಪ ಇರ್ತಾರೆ, 50 50+ ಇರೋ ತರ ಕಾಣಿಸ್ತಾರೆ. ಸೊ ಅಂತವ್ರಿಗೆ ಏಜ್ ವೈಸ್ ಏನಾದ್ರು ಇದನ್ನ ತಗೋಬೇಕಾ?
ಹಾ, ಒಳ್ಳೆ ಕ್ವಶನ್. ಆದ್ರೆ ಇನ್ನೊಂದು ಏನು ಅಂದ್ರೆ, ನೀವು ಬಂದ್ರೆ ನಮ್ಮ ಡಾಕ್ಟರ್ಸ್ ಇದ್ದಾರೆ, ಡಾಕ್ಟರ್ಸ್ ಗೈಡ್ಲೈನ್ಸ್ ಮುಖಾಂತರ ಸಿಗುತ್ತೆ.
ಹಾ.
ನಾವು ಫುಡ್ ಚಾಟ್ಸ್ ಕೊಡ್ತೀವಿ, ಯಾವ ತರ ಯಾವ ರೀತಿಲಿ ಹೋಗ್ಬೇಕು, ಏನ್ ಇದರಿಂದ ಇದಕ್ಕಿಂತ ಬೆನಿಫಿಟ್ಸ್ ಏನು, ಫುಡ್ ಚಾಟ್ ವಿತ್ ನಮ್ಮ ಡಾಕ್ಟರ್ಸ್ ಏನ್ ಮಾಡಿದ್ದಾರೆ, ಇದಕ್ಕೆ ಏನು ಡಯಟ್ ಬೇಕು, ಡಯಟ್ ಚಾಟ್ನು ಇನ್ಕ್ಲೂಡಿಂಗ್ ಕೊಡ್ತಾರೆ.
ಓಕೆ.
ಆವಾಗ ಎರಡೂನು ಕಾಂಬಿನೇಷನ್ ಆಗಿ ತಗೊಂಡಾಗ ವಿತ್ ಫುಡ್ ಆಗ್ಲಿ ಇದಾಗ್ಲಿ, ನಮ್ಮಲ್ಲಿ ಏನು ಅಂದ್ರೆ ವಾಕಿಂಗ್ ಮಾಡ್ಲೇಬೇಕು. ಈಗಿನ ಜನರೇಷನ್ ಅಲ್ಲಿ ಯಾರು ವಾಕ್ ಮಾಡ್ತಾ ಇಲ್ಲ, ಬರೀ ಗಾಡಿ ಕೂತಿ ಜಾಗದಲ್ಲೇ ಎಲ್ಲ ತಗೊಂತಾ ಇದಾರೆ.
ಹಾ ಸರ್.
ಅದಕ್ಕೇನೆ ನಾವೇನ್ ಮಾಡ್ತೀವಿ, ವಿತೌಟ್ ಎನಿ ಇದು ಎಕ್ಸರ್ಸೈಸ್ ಮಾಡಿದ್ರು ನಮ್ ವಾಕಿಂಗ್ ಅಲ್ಲಿ ನಮ್ಮ ಇದನ್ನ ಮಾಡಿಕೊಂಡು ಇದ್ರ ಜೊತೆ
ಓಕೆ, ನೀವು ಎಕ್ಸರ್ಸೈಸ್ ಮಾಡ್ಬೇಕು ಅಂತ ಜಸ್ಟ್ ಒಂದು ವಾಕಿಂಗ್ ಅಂಡ್ ಇದೊಂದು ಸರ್ ಪ್ರಾಡಕ್ಟ್ ಮತ್ತೆ ವಾಕಿಂಗ್ ಇದ್ರೆ ಸಾಕು, ಆರಾಮಾಗಿ ನಿಮ್ಮ ದೇಹವನ್ನ ಒಂದು ಶೇಪ್ ಆಗ್ಬೋದು ಅಂಡ್ ವೆಯ್ಟ್ ಲೆಸ್ ಆಗ್ಬೋದು, ಎರಡು ಕೂಡ ಮಾಡ್ಕೋಬಹುದು ಅಂತ ಹೇಳ್ತೀರಾ.
ಹಾ, ಸಾಕ್ ಸಾಕ್ ಸಾಕ್. ಹೌದೌದು,
Okay, super sir. ಅದಷ್ಟೇ ಅಲ್ಲ, ಇವಾಗ ನೀವೇನ್ ಹೇಳಿದ್ದಂತಂದ್ರೆ ಈಗ ನನ್ಗೆ ಜಸ್ಟ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸರ್ ಅಂತ ಬಂದು ಡೈರೆಕ್ಟ್ ಆಗಿ ನಾನು ಪ್ರಾಡಕ್ಟ್ ತಗೊಂಡು ಹೋಗಂಗಿಲ್ಲ. ಫಸ್ಟ್ ನಾನು ಹೋಗಿ ಡಾಕ್ಟರ್ ಕನ್ಸಲ್ಟ್ ಮಾಡ್ಬೇಕು ಸರ್. ಇಲ್ಲಿ ನಮ್ಮ ಆಯುರ್ವೆಲ್ನೆಸ್ ಕ್ಲಿನಿಕ್ ಬಂದ್ರೆ ಡಾಕ್ಟರ್ ಕನ್ಸಲ್ಟ್ ಮಾಡಿ ಅವ್ರು ನನ್ಗೆ ಏನ್ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ ಅಂತ ಹೇಳ್ತಿದ್ದೀರಾ.
ಸಜೆಸ್ಟ್ ಮಾಡ್ತಾರೆ. ನಮ್ಮಲ್ಲಿ ನಾಡಿ ಪರೀಕ್ಷೆ ಅಂತ ಮಾಡ್ತೀವಿ.
ಓಕೆ.
ನಮ್ಮಲ್ಲಿ ಡಾಕ್ಟರ್ಸ್ ನಾಡಿ ಪರೀಕ್ಷೆ ಮಾಡ್ತಾರೆ, ಇಲ್ಲೇನೆ ರಿಪೋರ್ಟು ಕೊಡ್ತಾರೆ, ಪ್ರತಿ ಒಂದನ್ನು ನಿಮ್ ಗೈಡ್ಲೈನ್ಸ್ ಕೊಡ್ತಾರೆ.
ಹಾ ಹಾ. ಓಕೆ. ಹಾ ಹಾ.
ವಾತ ಎಷ್ಟಿದೆ, ಪಿತ್ತ ಕಫ ಎಲ್ಲ. ನಮ್ಮಲ್ಲಿ ಯಾರು ಇವಾಗ ಸುಮ್ನೆ ಬರ್ತಾ ಇದಾರೆ, ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾರೆ.
ಓಕೆ.
ನಮ್ಮಲ್ಲೇ ಆಯುರ್ಬ್ರಹ್ಮದಲ್ಲಿ ಇನ್ನೊಂದು ಬೆನಿಫಿಟ್ ಏನಂದ್ರೆ, ನಾಡಿ ಪರೀಕ್ಷೆ ಮಾಡಿ ನಾಡಿ ಪರೀಕ್ಷೆಯಲ್ಲಿ ರಿಪೋರ್ಟು ಕೊಟ್ಟು ನಾವೆಲ್ಲಾನು ಗೈಡ್ಲೈನ್ಸ್ ಕೊಡ್ತೀವಿ.
ಓಕೆ. ಹಾ.
ನಮ್ಮಲ್ಲಿ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಏನ್ ಇವ್ರ ಸಮಸ್ಯೆ ಬಳಲ್ತಾ ಇದಾರಲ್ಲ, ಅದರಿಂದ ಏನು ಯಾವ ತರ ರಿಸಲ್ಟ್ ತಗೊಬೋದು ಕಂಡ್ಕೊಬೋದು ಇಲ್ಲಿ ಬಂದು.
ಹಾ. ಓಕೆ ಓಕೆ. ಅದೇ ಡಾಕ್ಟರ್ ಕನ್ಸಲ್ಟ್ ಮಾಡಿದ್ರೆ ಪೂರ್ತಿ ವಿತಿನ್ ಅವಾಗ್ಲೇ ಇಮಿಡಿಯೇಟ್ ಕೊಡ್ತಾರೆ ಸರ್ ರಿಪೋರ್ಟ್ ಎಲ್ಲ.
ಹಾ, ಇಮಿಡಿಯೇಟ್ ಆಗಿ ನಾವು ರಿಪೋರ್ಟ್ ಕೊಡ್ತೀವಿ.
ಓಕೆ, ಏನ್ ಸಮಸ್ಯೆ ಇದೆ, ಯಾಕೆ ಈ ತರ ಸಮಸ್ಯೆ ಬರ್ತಾ ಇದೆ ಅನ್ನೋದನ್ನು ಕೂಡ ಹೇಳ್ತಾರೆ.
ಹೌದು ಹೌದು, ಹೇಳ್ತೀವಿ.
Okay, super sir. ನಾಡಿ ಪರೀಕ್ಷೆ ಅಲ್ವಾ ಮ್ಯಾಮ್?
ಹೌದು, ನಾಡಿನ ಸೆನ್ಸರ್ಸ್ ಥ್ರೂ ನಾವು ಚೆಕ್ ಮಾಡ್ತೀವಿ ಏನು ವೇರಿಯೇಷನ್ಸ್ ಇರುತ್ತೆ, ಯಾವ ದೋಷ ನಿಮಗೆ ಜಾಸ್ತಿ ಇದೆ, ಯಾವ ದೋಷ ನಿಮಗೆ ಕಮ್ಮಿ ಇದೆ ಅನ್ನೋದು.
ಓಕೆ. ಹ್ಮ್ ಹ್ಮ್. ಓಕೆ.
ನಿಮ್ಮ ಸಿಂಪ್ಟಮ್ಸ್ ಹಾಗೆ ನಾಡಿ ಮತ್ತು ಬೇಸಿಸ್ ಮೇಲೆ ನಾವು ಅನಲೈಸ್ ಮಾಡ್ಕೋತೀವಿ.
ಓಕೆ.
ಸೊ ಇದರಲ್ಲಿ ನಿಮಗೆ ಈಗಲೇ ಇಮಿಡಿಯೇಟ್ ಆಗಿ ಬರುತ್ತೆ, ಒಂದು 1.5 ಮಿನಿಟಲ್ಲಿ ನಿಮಗೆ ರಿಪೋರ್ಟ್ ಕೊಡುತ್ತೆ ಯಾವ ದೋಷ ಜಾಸ್ತಿ ಇದೆ, ಯಾವುದು ನಿಮ್ಮ ರೂಟ್ ಕಾಸು ನಿಮ್ಮ ಡಿಸೀಸ್ಗೆ, ನಿಮ್ಗೆ ಏನು ಸಿಂಪ್ಟಮ್ಸ್ ಇದ್ರು ಅದಕ್ಕೆ ಯಾವಾಗಲೂ ಒಂದು ರೂಟ್ ಕಾಸ್ ಅನ್ನೋದು ಇದ್ದೇ ಇರುತ್ತೆ.
ಓಕೆ. ಓಕೆ.
ಸೊ ನಮ್ಮ ಮೇನ್ ಕಾನ್ಸೆಪ್ಟ್ ಏನು ಅಂತ ಅಂದರೆ, ನಾವು ಯಾವ ಮೂಲದಿಂದ ಶುರುವಾಗಿರುತ್ತೆ, ಉತ್ಪತ್ತಿಯಾಗಿರುತ್ತೆ ರೋಗ, ಅಲ್ಲಿಂದ ಅದನ್ನು ತೆಗೆದು ಹಾಕಬೇಕು.
ಹಾ.
ಮೇಲೆ ಮೇಲೆ ಸಿಂಪ್ಟಮ್ಸ್ ಟ್ರೀಟ್ ಮಾಡಿದಾಗ ಸಿಂಪ್ಟಮ್ಸ್ ಸರಿ ಆಗತ್ತೆ, ಮತ್ತೆ ಏನಾದರೂ ಟ್ರಿಗರಿಂಗ್ ಪಾಯಿಂಟ್ ಇದ್ದಾಗ ವಾಪಸ್ ರಿಕರ್ ಆಗೇ ಆಗುತ್ತೆ.
ಹ್ಮ್ ಹ್ಮ್. ಓಕೆ.
ಸೊ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ನಾವು ಸಾಮಾನ್ಯವಾಗಿ ದೋಷಗಳಿಗೆ ಡೈರೆಕ್ಟ್ ಟ್ರೀಟ್ಮೆಂಟ್ ಹಾಕುವಂಥದ್ದು.
ನೋಡಿ, ನಿಮ್ದು ರಿಪೋರ್ಟ್ ಬಂತು.
ಓಕೆ.
ನಿಮ್ಮ ದೇಹ ಪ್ರಕೃತಿ ಪಿತ್ತ ಮತ್ತೆ ವಾತ ಇರುತ್ತೆ, ಓಕೆ ಅಲ್ವಾ? ನಿಮ್ಮ ಬಾಡಿದು ಕಾಂಪೋಸಿಷನ್ ಈ ತರ ಇರುತ್ತೆ, ಓಕೆ. ಆದ್ರೆ ನಿಮ್ಗೆ ವಿಕೃತಿನೂ ಇರುತ್ತೆ. ಇವಾಗ ನಿಮ್ಗಿರೋ ಸಿಂಪ್ಟಮ್ಗೆ ಒಂದು ರೂಟ್ ಕಾಸ್ ಅನ್ನೋದಿರುತ್ತೆ, ಅದು ಯಾವುದು ಮೂಲ ಅನ್ನೋದು ಈ ಗ್ರಾಫಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಈಸಿಯಾಗಿ. ಯೂಶಲಿ ವಾತ ಪಿತ್ತ ಕಫ ಅನ್ನೋದು ಬ್ಯಾಲೆನ್ಸ್ ಆಗಿರ್ಬೇಕು. ಬಟ್ ನಿಮ್ಮ ಕೇಸಲ್ಲಿ ಏನಾಗಿದೆ, ಪಿತ್ತ ತುಂಬಾ ಜಾಸ್ತಿ ಇದೆ, ಕಫ ದೋಷ ತುಂಬಾ ಕಮ್ಮಿ ಆಗಿದೆ, ವಾತ ದೋಷ ಅಗ್ರಿವೇಟ್ ಆಗಿದೆ. ಇದು ಮೂರೂ ಬ್ಯಾಲೆನ್ಸ್ ಅಲ್ಲಿ ಇರಬೇಕು ಯಾವಾಗ್ಲೂ, ಓಕೆ ಅಲ್ವಾ? ಸೊ ವಿಕೃತಿ ಬಂದು ನಿಮ್ಗೆ ಪಿತ್ತ ವಿಕೃತಿ ಇರುತ್ತೆ. ಇದರಲ್ಲಿ ನಿಮ್ಗೆ ಓವರ್ ಆಲ್ ಹೆಲ್ತ್ ಎಷ್ಟಿದೆ, ಗಟ್ ಹೆಲ್ತ್ ಹೇಗಿದೆ, ನಿಮ್ಮ ಮೆಂಟಲ್ ಹೆಲ್ತ್ ಕೋಶಂಟ್ ಎಷ್ಟಿದೆ, ಈ ಎಲ್ಲಾ ವೇರಿಯೇಷನ್ಸ್ ಕೂಡ ತಿಳಿಸ್ಕೊಡುತ್ತೆ. ಟಾಕ್ಸಿನ್ಸ್ ಇದೆಯಾ ಬಾಡಿಲಿ, ಲೂಬ್ರಿಕೇಶನ್ ಲೆವೆಲ್ ಎಷ್ಟಿದೆ, ಇದನ್ನು ತೋರಿಸುತ್ತೆ. ಅದ್ರ ಜೊತೆಗೆ ನಿಮ್ಮ ಪಿತ್ತ ಸರಿ ಮಾಡ್ಕೊಳ್ಳಿಕ್ಕೆ ಅಥವಾ ನಿಮ್ಮ ದೋಷಗಳ ಅನುಗುಣವಾಗಿ ನಿಮಗೆ ಒಂದು ಪರ್ಸನಲೈಸ್ಡ್ ಡಯಟ್ ಚಾರ್ಟ್ ಕೂಡ ಬರುತ್ತೆ. Usually food is the main reason for any disturbances in your doshas. So ಆ ಫುಡ್ ಹ್ಯಾಬಿಟ್ಸ್ನ ಸರಿ ಮಾಡ್ಕೊಳ್ಳೋಕೆ ನಿಮಗೆ ಡೂಸ್ ಆ್ಯಂಡ್ ಡೋಂಟ್ಸ್ ಇರುತ್ತೆ, ಏನು ತಗೊಳ್ಬೇಕು ತಗೊಳ್ಬಾರ್ದು ಅನ್ನೋದು. ಅದ್ರ ಜೊತೆಗೆ ನಿಮಗೆ ಡಯಟ್ ಪ್ಲಾನ್ ಇರುತ್ತೆ. ಒಂದು 7 ಡೇಸ್ಗೆ ಇವರು ಮೀಲ್ ಪ್ಲಾನ್ ಹಾಕೊಟ್ಟಿರ್ತಾರೆ ನಿಮಗೆ. ಇದನ್ನ ಸೆಟ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು. ಇದ್ರ ಜೊತೆಗೆ ನಾವು ನಮ್ಮ ಮೆಡಿಸಿನ್ಸ್ ಕೊಟ್ಟು ನಿಮ್ಮ ಲೈಫ್ ಸ್ಟೈಲ್ ಹಾಗೆ ನಿಮ್ಮ ಸಿಂಪ್ಟಮ್ಸ್ ಎಲ್ಲದನ್ನು ಒಟ್ಟಿಗೆನೆ ಟ್ರೀಟ್ ಮಾಡ್ಕೊಳ್ಳುವಂಥ ಕಾನ್ಸೆಪ್ಟ್ನ ನಾವು ಯೂಸ್ ಮಾಡ್ತೀವಿ ಇಲ್ಲಿ.
ಅಂದ್ರೆ ಮ್ಯಾಮ್, ಇವಾಗ ನಾನು ಚೆಕ್ ಮಾಡೋದಲ್ವಾ ಈ ಪ್ರಾಬ್ಲಮ್ಸ್ಗೆ ನಿಮ್ಮ ಮೆಡಿಸಿನ್ ಜೊತೆಗೆ ನನಗೆ ಇದು ಕೂಡ ಹಾಕೊಡ್ತೀರಾ, ಮೆನು ಹಾಕೊಡ್ತೀರಾ, ಏನೇನ್ ತಗೋಬೇಕು ತಗೋಬಾರ್ದು, ಊಟದಲ್ಲೂ ಅಷ್ಟೇ.
ಹೌದು ಹೌದು,
ಅದಾದ್ಮೇಲೆ ನಿಮ್ಮ ಮೆಡಿಸಿನ್ಸ್ ಕೂಡ ಯಾವ ಟೈಮ್ಗೆ ಏನ್ ತಗೋಬೇಕು ಎಂಟೈರ್ ಕೊಡ್ತೀರಾ. ಜಸ್ಟ್ ನೀವು ಈಗ ಟ್ರೀಟ್ಮೆಂಟ್ ನಾವು ಬೇರೆ ಕಡೆ ಎಲ್ಲ ತಗೊಳ್ಳೋದು ಹೇಗೆ ಅಂದ್ರೆ, ಹೋದ್ರೆ ಈಗ 3 ಟೈಮ್ ಊಟ ಮಾಡಿ, ಊಟ ಆಗೋಕ್ಕಿಂತ ಮುಂಚೆ ಊಟ ಆದ್ಮೇಲೆ ತಗೊಳ್ಳಿ ಇಷ್ಟೇ ಹೇಳ್ತಾರೆ.
ಎಂಟೈರ್ ಕೊಡ್ತೀವಿ. ಹ್ಮ್ ಹ್ಮ್
ಬಟ್ ನೀವು ಹಾಗಲ್ಲ, ಎಂಟೈರ್ ನೀವು ನಮ್ಗೆ ಚೆಕ್ ಮಾಡಿ ನಮ್ಮ ಊಟದ ಮೆನು ಏನಿರುತ್ತೆ, ಯಾವ ಟೈಮಿಗೆ ಏನ್ ಡಯಟ್ ಫುಡ್ ತಗೋಬೇಕು ನೀವು ಅಂತ ಕೂಡ ಸಜೆಸ್ಟ್ ಮಾಡ್ತೀರಾ.
ಹೌದು ಹೌದು ಹೌದು.
ಓಕೆ
ತುಂಬಾ ಕಾಂಪ್ಲಿಕೇಟೆಡ್ ಆಗಿ ಮಾಡರ್ನೈಸ್ಡ್ ಡಯಟ್ ತರ ಎಲ್ಲ ಇರೋದಿಲ್ಲ.
ಓಕೆ.
ಯಾವ್ಯಾವ ಐಟಮ್ಸ್ ಇವಾಗ ಎಲ್ಲ ನೋಡ್ಬೋದು ನೀವು, ಇನ್ಕ್ಲೂಡಿಂಗ್ ಒಂದೊಂದು ಐಟಮ್ಸ್ ನಾವು ಮೆನ್ಷನ್ ಮಾಡಿರ್ತೀವಿ. ಇಂಥ ತಗೊಂಡ್ರೆ ಪಿತ್ತ ಜಾಸ್ತಿ ಆಗುತ್ತೆ ನಿಮ್ಗೆ, ಇಂಥ ತಗೊಂಡ್ರೆ ಕಫ ಜಾಸ್ತಿ ಆಗುತ್ತೆ, ಅಥವಾ ಇಂಥ ತಗೊಂಡ್ರೆ ವಾತ ಜಾಸ್ತಿ ಆಗುತ್ತೆ.
ಓಕೆ.
ನಿಮ್ ಕಂಡೀಷನ್ ಅನುಗುಣವಾಗಿ ಆ ಐಟಮ್ಗಳನ್ನ ನೀವು ಏನೇನು ಅವಾಯ್ಡ್ ಮಾಡಬೇಕು ಅನ್ನೋದ್ರ ಮೇಲೆ ಮೇನ್ ಫೋಕಸ್ ಇರುತ್ತೆ ಯಾವಾಗಲೂ.
ಓಕೆ.
ಓಕೆ, ಜನರಲ್ ಆಗಿ ಯಾವ ತರ ಡಯಟ್ ಎಲ್ಲರೂ ಫಾಲೋ ಮಾಡ್ತಾರೆ, ಮನೆ ಮಟ್ಟದಲ್ಲಿ ಎಷ್ಟು ಮಾಡ್ಬೋದು ಡಯಟ್, ಆ ತರ ಸಿಂಪಲ್ ಆಗೇನೆ ಇರುತ್ತೆ, but very effective because it will only act on your doshas.
Okay.
Okay,
Madam, ಇನ್ನೊಂದು ಏನಂದ್ರೆ ನೋಡಿ, ನಮ್ಮಲ್ಲೇ ಆಂಟಿ ಸ್ಮೋಕಿಂಗ್ ಅಂತ ಇದೆ. ಆಂಟಿ ಸ್ಮೋಕಿಂಗ್ ಅಂದ್ರೆ ಸ್ಮೋಕ್ ಬಿಡಿಸೋದಕ್ಕೆ ಎಲ್ಲರೂ ಈಗ ನಾನು ತುಂಬಾ ಜನ ಅಡಿಕ್ಟ್ ಆಗಿರ್ತಾರೆ, ನಾವು ಬಿಡ್ಬೇಕು ಅಂತ ಇರ್ತಾರೆ.
ಓಕೆ. ಹಾ
ಅವ್ರಿಗೆ ಬಿಡಕ್ಕೆ ಬೇರೆ ಯಾವ್ದೇ ತರ ದಾರಿ ಇಲ್ದೇ ಇರೋದಕ್ಕೆ ನಾವೇನ್ ಮಾಡಿದೀವಿ, as it is green tea dip ಮಾಡ್ಕೊಂಡು ಹೆಂಗ್ ಕುಡಿತಾರೆ ಅದೇ ತರ ಡಿಪ್ ಮಾಡ್ಕೊಂಡು ಕುಡಿಯೋದು ಬೆಳಗ್ಗೆ, ರಾತ್ರಿ, ಸಾಯಂಕಾಲ, ಆಯ್ತಾ?
okay. ಹಾ ಹಾ. ಓಕೆ.
ಬೆಳಗ್ಗೆ ಸಾಯಂಕಾಲ 2 ಟೈಮ್ ಸೇವಿಸ್ಬೇಕು. ಸೇಮ್ ಗ್ರೀನ್ ಟೀ ತರ ಹೆಂಗೆ ನಾವು 30 ml ಗೆ ಟೀ ಕಪ್ಗೆ ಜಸ್ಟ್ ಇದನ್ನ ಡಿಪ್ ಮಾಡ್ಕೊಂಡು ಕುಡ್ಕೊಂಡ್ ಬಂದ್ರೆ ಅವ್ರಿಗೆ ರಿಸಲ್ಟ್ ಸಿಗುತ್ತೆ.
ಓಕೆ.
ಅವ್ರಿಗೆ ಯಾವ ತರ ಮನ್ಸ್ ಬರುತ್ತೆ ಅಂದ್ರೆ ಕ್ರಮೇಣ ಅವರೇ ಸ್ಮೋಕಿಂಗ್ ಇಂದ ದೂರ ಇರೋ ತರ ಅವ್ರಿಗೇನೆ ರಿಸಲ್ಟ್ ಸಿಗುತ್ತೆ. ಒಂದು ಪ್ರಾಡಕ್ಟ್ ಇದು ನಮ್ದಲ್ಲಿ ತುಂಬಾ ಯೂನಿಕ್ ಪ್ರಾಡಕ್ಟ್.
ಹಾ.
ಎರಡನೇದು ಆಂಟಿ ಆಲ್ಕೋಹಾಲ್ ಅಂತ, ಕುಡ್ತಾ ಬಿಡಿಸೋದಕ್ಕೆ.
ಓಕೆ.
ಈಗ ಎಲ್ಲಾರು ಸಫರ್ ಮಾಡ್ತಾ ಇರ್ತಾರೆ, ಏನೇ ಮಾಡೋದು ಕುಡಿಯೋದು ಬಿಡ್ತಾ ಇಲ್ಲ ಅಂತ ಎಲ್ಲೆಲ್ಲೋ ಹೋಗ್ತಾ ಇದಾರೆ.
ಹಾ.
ಅದನ್ನ ಬೇಡ, ಇದನ್ನೇ ಸೇಮ್ ಆಸ್ it is ಎರಡೂನು ಇದನ್ನು ಗ್ರೀನ್ ಟೀ ತರಾನೇ ಡಿಪ್ ಮಾಡ್ಕೊಂಡ್ ಕುಡ್ಕೊಂಡ್ ಬಂದ್ರೆ ಅವ್ರಿಗೇನೆ ಯಾವ ತರ ಅನ್ಸುತ್ತೆ ಅಂದ್ರೆ ಬೇಡಪ್ಪ ಇದರಿಂದ ದೂರ ಇರೋಣ, ಕುಡಿಯೋದು ಬಿಡೋದು, ಅವ್ರಿಗೇನೆ ಮೈಂಡು ಡೈವರ್ಟ್ ಆಗ್ತಾ ಬರುತ್ತೆ, ಇಲ್ಲ ನಾವು ಕುಡಿಯೋದು ಬಿಡೋಣ ಅನ್ನೋದು.
ಹಾ.
ಇದೆರಡೂನು ಯೂನಿಕ್ ಪ್ರಾಡಕ್ಟ್ ನಮ್ಮಲ್ಲಿ ತುಂಬಾ ಚೆನ್ನಾಗಿದೆ, ತುಂಬಾ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ.
ಹಾ. ನೋಡಿದ್ರಲ್ಲ ವೀಕ್ಷಕರೇ, ಏನಂತಂದ್ರೆ ತುಂಬಾ ಜನ ಕುಡಿಯೋದಕ್ಕಾಗ್ಬೋದು, ಸ್ಮೋಕಿಂಗ್ ಆಗ್ಬೋದು, ಕುಡಿಯೋದಕ್ಕೆ 30,000 40,000 ಖರ್ಚು ಮಾಡಿ ಒಂದ್ ಕಡೆ ಇನ್ನೊಂದ್ ಕಡೆ ಕರ್ಕೊಂಡು ಹೋಗಿ ಕೂಡ ಹಾಕಿ ಅವ್ರನ್ನ ಬಿಟ್ಟು ಅದನ್ನೆಲ್ಲ ಮಾಡಿರ್ತಾರೆ. ಹಂಗಿದ್ರು ಕೂಡ ಕೆಲವ್ರು ಎಲ್ಲೋ ಕುಡಿತ ಚಟ ಒಂದಷ್ಟು ದಿನ ಬಿಡ್ತಾರೆ, ಒಂದಷ್ಟು ದಿನ ಮತ್ತೆ ಅದೇ ಚಾಳಿ ಶುರು ಮಾಡ್ತಾರೆ. ಆದ್ರೆ ಈ ಆಯುರ್ಬ್ರಹ್ಮ ವೆಲ್ನೆಸ್ ಸೆಂಟರ್ ಕಡೆಯಿಂದ ಒಂದು ಔಷಧಿ ಏನಪ್ಪಾ ಅಂತಂದ್ರೆ, ನಾವೇನ್ morning and evening coffee tea ತಗೋತೀವಲ್ವಾ ಸ್ವಲ್ಪ ಸ್ವಲ್ಪ, ಸೊ ಅದೇ ತರ ಇದನ್ನ ನೀವು ತಗೊಳ್ಳೋದ್ರಿಂದ ಕ್ರಮೇಣವಾಗಿ ಕುಡಿಬೇಕು ಅಂತ ಅದ್ರ ಕಡೆ ಗಮನನೂ ಕೂಡ ಹೋಗೋದಿಲ್ಲ. ಅದ್ರ ಜೊತೆಗೆ ಸ್ಮೋಕಿಂಗು ಕೂಡ ಇವರು ಮನೆ ಮದ್ದನ್ನ ಇಟ್ಟಿದ್ದಾರೆ. ಇದನ್ನು ಕೂಡ ಸೇಮ್ ಕಾಫಿ ಟೀ ತರ ತಗೊಳ್ಳೋದ್ರಿಂದ ನಮ್ಮ ಆ ಒಂದು ಅವ್ರಿಗೆ ಅದು ಫೀಲ್ ಆಗೋದೇ ಇಲ್ಲ. ಅದು ಬೀಡಿ ಸಿಗರೇಟ್ ತಗೋಬೇಕು ಅನ್ಸೋದಾಗ್ಬೋದು, ಡ್ರಿಂಕ್ಸ್ ಮಾಡ್ಬೇಕು ಅನ್ಸೋದಾಗ್ಬೋದು, ಆಗೋದಿಲ್ಲ. ಸೊ ನೋಡಿ, ಕಡಿಮೆ ಖರ್ಚಿರುತ್ತೆ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ಇಟ್ಕೋಬಹುದು, ಬಜೆಟ್ ಫ್ರೆಂಡ್ಲಿ ಆಗಿ ಫ್ರೆಂಡ್ಸ್.
ಅಷ್ಟೇ ಅಲ್ಲದೆ ಇನ್ನೊಂದು ಬೆನಿಫಿಟ್ ಏನು ಅಂದ್ರೆ, ನಮ್ಮ ಆಯುರ್ಬ್ರಹ್ಮ ಕಡೆಯಿಂದ ಕೇವಲ 20,000 ರೂಪಾಯಿಂದ ಒಂದು ಸ್ಟಾರ್ಟ್ಅಪ್ ಬಿಸ್ನೆಸ್ ಮಾಡ್ಬೋದು.
Okay
ನಮ್ಮ ಆಯುರ್ಬ್ರಹ್ಮ ಕಡೆಯಿಂದ ಇನ್ನೊಂದು ಬೆನಿಫಿಟ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಇವಾಗ ಮಹಿಳೆಯರು ಮನೇಲಿ ಕೂತ್ಕೊಂಡು ಏನಾದ್ರು ಮಾಡ್ಬೇಕು ಅಂತ ಇರ್ತಾರೆ, ಅಂತವ್ರು ಬಂದು ಇಲ್ಲಿ ನಾವು ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗ್ ಯಾವ ತರ ಅಂದ್ರೆ, ಈ ಪ್ರಾಡಕ್ಟ್ ಬೆನಿಫಿಟ್ಸ್ ಏನು, ಯಾವ್ಯಾವ ತರ ಜನಕ್ಕೆ ಮಾರ್ಕೆಟ್ ಮಾಡ್ಬೋದು, ಅವ್ರು ಇರೋ ಫ್ರೆಂಡ್ ಸರ್ಕಲ್ಸ್ ಅಲ್ಲೇ ಇಲ್ಲ ಫ್ಯಾಮಿಲೀಸ್ಗಾಗ್ಲಿ ಫ್ರೆಂಡ್ ಸರ್ಕಲ್ಸ್ಗಾಗ್ಲಿ ಏನ್ ಸಮಸ್ಯೆ ಇದೆ ಅಂತ ತಿಳ್ಕೊಂಡು ಅವರು ಫ್ರಾಂಚೈಸಿ ತಗೊಂಡು ಅವರೇ ಮಾರ್ಕೆಟ್ ಮಾಡಿ, ಅವರು ಇವಾಗ ಎಷ್ಟೋ ಜನ ನಮ್ಮ ಆಯುರ್ಬ್ರಹ್ಮ ಪ್ರಾಡಕ್ಟ್ ನ ತಗೊಂಡು ಬಳಸ್ತಾ ಇದ್ದವರು ಈಗ ಅವರೇ ರಿಟೇಲ್ ಫ್ರಾಂಚೈಸೀಸ್ ಓಪನ್ ಮಾಡಿ ಅವರೇನೆ ಮಾರ್ಕೆಟ್ ಮಾಡ್ಕೊಂಡು ಇವಾಗ ಪ್ರತಿ ತಿಂಗಳು ಏನೂ ಇಲ್ಲ ಅಂದ್ರು 1 ಲಕ್ಷ ಇದು ಇನ್ವೆಸ್ಟ್ಮೆಂಟ್ ಮಾಡಿ ಪರ್ಚೇಸ್ ಮಾಡಿ ಇವಾಗ ಎಷ್ಟೋ ಜನ ಮಹಿಳೆಯರು ವರ್ಕ್ ಫ್ರಮ್ ಹೋಮ್ ಅವರೇನೆ ಮಾಡ್ತಾ ಇದಾರೆ. ಇನ್ನೊಂದು ಆಸೆ ಏನಿದೆ ಅಂದ್ರೆ, ಏನಾದ್ರು ಸ್ವಂತ ಸ್ಟಾರ್ಟ್ ಮಾಡ್ಬೇಕು ಅಂತ ಇರ್ತಾರೆ. ಸ್ವಂತ ಮಾಡೋದಕ್ಕೆ ಏನಿಲ್ವಾ, ಇಲ್ಲಿಗೆ ಜಸ್ಟ್ ಇಲ್ಲಿಗೆ ಬಂದ್ರೆ ಸಾಕು, ನಾವೇ ಐಡಿಯಾ ಕೊಡ್ತೀವಿ, ನಾವೇ ಪ್ರಾಡಕ್ಟ್ಸ್ ಕೊಡ್ತೀವಿ. ಅವರು ಹಾಕಿರೋ 20,000 ರೂಪಾಯಿಂದ ಅವರು ಲಾಭ ತೆಗ್ದು ಇಲ್ಲ ನನ್ಗೆ ಬೆನಿಫಿಟ್ಸ್ ಇದೆ ಅನ್ನೋದಕ್ಕೆ ಇದು ಒಂದು ಗುಡ್ ಪ್ಲಾಟ್ಫಾರ್ಮ್ ಅಂತ ಹೇಳ್ತೀನಿ madam.
okay, super sir. ನೋಡಿದ್ರಲ್ಲ ವೀಕ್ಷಕರೇ, ಏನಂದ್ರೆ ಆಯುರ್ಬ್ರಹ್ಮ ವೆಲ್ನೆಸ್ ಕಡೆಯಿಂದ ನಿಮಗೆ ಬರೀ ಆರೋಗ್ಯ ಅಷ್ಟೇ ಅಲ್ಲ, ಎಷ್ಟೊಂದ್ ಜನ ಮನೆಯಲ್ಲೇ ಕೂತು ಕೆಲಸ ಮಾಡ್ಬೇಕು ಅಂತ ನೋಡ್ತಿರ್ತಾರೆ. ಹಾಗೆ ಗೃಹಿಣಿಯರು ಕೂಡ ಮನೆಯಲ್ಲಿ ಮಕ್ಕಳು, ಗಂಡ, ಹಿರಿಯರು, ಅತ್ತೆ ಮಾವ ಎಲ್ಲರೂ ನೋಡ್ಕೊಂಡು ಮನೇಲಿ ಕೆಲಸ ಮಾಡ್ಬೇಕು ಅಂತ ನೋಡ್ತಿದ್ರೆ ಅದಕ್ಕೂ ಕೂಡ ಒಂದ್ ಒಳ್ಳೆ ಅವಕಾಶನ ಕಲ್ಪಿಸ್ಕೊಡ್ತಿದೆ. ಏನಂದ್ರೆ ಜಸ್ಟ್ 20,000 ರುಪೀಸ್ ನೀವು ಇನ್ವೆಸ್ಟ್ ಮಾಡೋದ್ರಿಂದ ಇವರೇ ಟ್ರೈನಿಂಗ್ ಕೂಡ ಕೊಡ್ತಾರೆ, ಆನ್ಲೈನ್ ಅಲ್ಲಿ ಟ್ರೈನಿಂಗ್ ಕಂಡಕ್ಟ್ ಮಾಡ್ತಾರೆ, ಹಾಗೆ ನಿಮ್ಗೆ ಪ್ರಾಡಕ್ಟ್ಸ್ ಕೂಡ ಕೊಡ್ತಾರೆ. ನೀವು ಅದನ್ನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಅಂಡ್ ಅಕ್ಕಪಕ್ಕದೆಲ್ರಿಗೂ ಕೂಡ ಸೇಲ್ ಮಾಡಿ, ರಿಟೇಲ್ ಮಾಡಿ ನೀವು ಕೂಡ ಬಿಸ್ನೆಸ್ ಮಾಡ್ಬೋದು. ಆಫೀಸ್ ಅಡ್ರೆಸ್ ಹೇಳ್ಬಿಡಿ sir.
Ma'am, 80 feet road, Sita circle, Banashankari third stage, landmark ಬಂದು ಮಾರುತಿ ಸುಜುಕಿ ಶೋರೂಮ್ ಮೇಡಮ್.
ಓಕೆ, ಅದು ಫಸ್ಟ್ ಫ್ಲೋರ್ ಬರುತ್ತಾ ಸರ್?
ಹಾ, ಫಸ್ಟ್ ಫ್ಲೋರ್ ಬರುತ್ತೆ.
Okay, sure sir, thank you sir.